ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ನಾನು ಫ್ರೈಡೇ ವಿಡಿಯೋನ ಹಾಕ್ತಾಯಿದ್ದೀನಿ. ಇದು 2 ದಿನದ ಫ್ರೈಡೇದು ಒಟ್ಟಿಗೆ ಹಾಕ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇತ್ತು. ಸೊ ಹಂಗಾಗಿ ಎರಡನ್ನೂ ಒಟ್ಟಿಗೆ ಸೇರಿಸಿ ಸ್ವಲ್ಪ ನಿಮ್ಮ ಹತ್ರ ಒಂದು ವಿಷಯಗಳನ್ನ ಶೇರ್ ಮಾಡ್ಕೊಳೋದು ಕೂಡ ಇತ್ತು. ಹಾಗಾಗಿ ಇದನ್ನು ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಹತ್ರ. ಏನು ವಿಷಯ ಇರುತ್ತೆ ಇವತ್ತು ಈ ವಿಡಿಯೋದಲ್ಲಿ ಅಂತ ತಿಳ್ಕೊಳೋಕ್ಕೂ ಮುಂಚೆ ಎಲ್ಲರೂ ಏನು ಮಾಡಬೇಕು, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಬೇಕು, ಹಾಗೆ ಕಮೆಂಟ್ ಶೇರ್ ಕೂಡ ಮಾಡಬೇಕು. ಸೊ ಎಲ್ಲರೂ ಮಾಡ್ತೀರಾ ಅಂತ ನಾನು ಭಾವಿಸಿದ್ದೀನಿ. ಸರಿ, ನೋಡೋಣ ಬನ್ನಿ ಇವತ್ತಿನ ದಿನ ಹೇಗಿರುತ್ತೆ ಏನು ಅನ್ನೋದು. ನಾನು ಈಗ 9 ವಾರ ನಿಂಬೆಹಣ್ಣಿನ ದೀಪ ಅಂಟಿಸ್ತಾ ಇದ್ದೀನಿ ದೇವಸ್ಥಾನದಲ್ಲಿ. ನಮ್ಮ ಏರಿಯಾದಲ್ಲಿ ಇರೋ ದೇವಸ್ಥಾನ ತುಂಬ ಪವರ್ಫುಲ್ಲು, ತುಂಬ ಹಳೇ ಕಾಲದ್ದು ದೇವಿ ದೇವಸ್ಥಾನಕ್ಕೆ ಹೋಗಿ ಅಂಟಿಸ್ತಾ ಇದ್ದೀನಿ. ಸೊ ಹಂಗಾಗಿ ನಾನು ಯಾವ ದೇವರು ಅಂತ ಹೇಳೋಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಅದು ತೀರಾ ಪರ್ಸ್ನಲ್ ಅಲ್ವಾ, ಅದು ಹೇಳೋಕ್ಕಾಗಲ್ಲ. ನಾನು ಏನಾದರೂ ನಾವು ಅಂದ್ಕೊಂಡು ಮಾಡ್ತಿದ್ದಾಗ ಅದನ್ನ ಶೇರ್ ಮಾಡಬಾರ್ದಂತೆ. ಸೊ ನಾನು ದೀಪ ಅಂಟಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ, ಎಲ್ಲಿ ಏನಕ್ಕೆ ಏನು ರೀಸನ್ಗೆ ಅಂಟಿಸ್ತಾ ಇದ್ದೀನಿ ಅಂತ ಹೇಳಲ್ಲ. ಅದು ಎಲ್ಲ ಕೆಲಸ ಆದಮೇಲೆ ಬೇಕಾದ್ರೆ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೊ ಹಂಗಾಗಿ ಇವತ್ತು ನಾನು ಆ ದೀಪ ಅಂಟಿಸೋದಕ್ಕೆ ಹೋಗೋಕ್ಕೆ ಮನೇಲಿ ಎಲ್ಲ ಫಸ್ಟ್ ಪೂಜೆ ಮಾಡಿ ಎಲ್ಲ ರೆಡಿ ಆಗಬೇಕಲ್ಲ, ಮನೇಲೂ ದೀಪ ಅಂಟಿಸಿ ಎಲ್ಲ ಆದಮೇಲೆ ರಾವು ಕಾಲಕ್ಕೆ ಹೋಗಿ ಅಂಟಿಸ್ತೀನಿ ದೇವಸ್ಥಾನದಲ್ಲಿ. ಸೊ ಈಗ ಮನೇಲಿ ಪೂಜೆ ಮಾಡ್ತಾಯಿದ್ದೀನಿ, ಫ್ರೈಡೇ ಪೂಜೆ ಇದು. ಬನ್ನಿ ನೋಡೋಣ.
दीपं ज्योतिः दीपं ज्योतिपरस्पतः दीपेन भाति पाशं नमोस्तुते। वक्रतुण्डमहाकाय सूर्यकोटिसमप्रभा निर्विघ्नं कुरु मे देव सर्वकार्येषु सर्वदा। ॐ वीरभद्रस्वामिने नमः। ॐ वीरभद्रस्वामिने नमः। ॐ वीरभद्रस्वामिने नमः।
ಸೊ ಹಂಗೆ ಮಂಗಳಾರತಿ ಆಗ್ತಿತ್ತಲ್ಲ, ಹಾಗಾಗಿ ಅಲ್ಲಿಗೆ ನಾನು ಡ್ರಾಪ್ ಮಾಡಿ ಮುಂದಕ್ಕೆ ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ. ಸೊ ನಿಂಬೆಹಣ್ಣಿನ ದೀಪ ಅಂಟ್ಸೋಕ್ಕೆ ಮುಂಚೆ ಮನೇಲಿ ಪೂಜೆ ಎಲ್ಲ ನೆಲ ಎಲ್ಲ ಒರೆಸ್ಕೊಂಡು, ಕಸ ಹೊಡೆದು ಫಸ್ಟು ನೆಲ ಎಲ್ಲ ಒರೆಸ್ಕೊಂಡು, ಆ ನೆಲ ಒರೆಸ್ಬೇಕಾದ್ರೆ ನಾನು ಸ್ವಲ್ಪ ಅರಿಶಿನ, ಕಲ್ಲುಪ್ಪು, ಹಾಗೆ ಲೈಸಲ್ಲು ಸ್ವಲ್ಪ ಹಾಕ್ಕೊತೀನಿ. ಇಷ್ಟನ್ನು ಮಿಕ್ಸ್ ಮಾಡಿ ನೆಲ ಒರೆಸ್ಕೋತೀನಿ. ಸೊ ಎಲ್ಲ ಆದಮೇಲೆ ತಲೆ ಸ್ನಾನ ಎಲ್ಲ ಮಾಡಿಕೊಂಡು ಒಂದು ಮನೇಲೂ ನೀಟಾಗೆಲ್ಲ ಪೂಜೆ ಎಲ್ಲ ಆದಮೇಲೆ ತಲೆ ಎಲ್ಲ ನೀಟಾಗಿ ಒಣಗಿಸ್ಕೊಂಡು, ಯಾಕಂದರೆ ನೀರು ಅನುಗ್ತಾ ಇರಬಾರ್ದಂತೆ ತಲೆ ಕೂದಲಲ್ಲಿ, ಆ ರೀತಿ ಹೋಗ್ಬಾರ್ದು ದೇವಸ್ಥಾನಕ್ಕೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ಹಳೆ ಕಾಲದಲ್ಲಿ ಸ್ನಾನ ಮಾಡಿದ್ರೂ ಗಂಟು ಹಾಕ್ಕೊಳೋರು ತುದಿನ, ಏನಕ್ಕೆ ಅಂದರೆ ಅದೇನೋ ಪದ್ಧತಿ ಇರುತ್ತೆ, ಅದು ದೊಡ್ಡವ್ರು ಹೇಳ್ತಾರೆ. ಸೊ ಹಂಗಾಗಿ ನಾನು ಅದನ್ನೇ ಪಾಲಿಸ್ತೀನಿ. ನೀಟಾಗಿ ನಾನು ಏರ್ ಡ್ರೈಯಲ್ಲೇ ಒಣಗಿಸ್ಕೊಬಿಡ್ತೀನಿ. ನಾನು ಬಿಸಿಲಲ್ಲೇ ಒಣಗಿಸ್ಬೇಕು, ಏರ್ ಡ್ರೈಯಲ್ಲಿ ಒಣಗಿಸಿದ್ರೆ ಏರ್ ಫಾಲ್ ಆಗುತ್ತೆ, ಇದೆಲ್ಲ ಏನೂ ಇಲ್ಲ ನನಗೆ ಮೈಂಡ್ಸೆಟ್ಟಲ್ಲಿ. ಯಾಕಂದರೆ ಅದಿದ್ರೂ ಇರ್ಬೋದು, ಏರ್ ಫಾಲ್ ಆಗ್ಬೋದು. ಬಟ್ ನನಗೆ ಏನು ಅಂದರೆ ಸ್ವಲ್ಪ ಹಸಿ ಏನಾದರೂ ಇತ್ತು ತಲೇಲಿ ಅಂದರೆ ತಲೆನೋವು ಬಂದುಬಿಡುತ್ತೆ. ಸೊ ಹಂಗಾಗಿ ನಾನು ಪೂಜೆ ಆಗಿದ ತಕ್ಷಣ ಹೇರ್ ಡ್ರೈಯಲ್ಲಿ ಒಣಗಿಸ್ಕೊಬಿಡ್ತೀನಿ. ಸೊ ತಲೆ ಎಲ್ಲ ಒಣಗಿಸ್ಕೊಂಡು ದೇವಸ್ಥಾನಕ್ಕೆ ಹೊರಟೆ. ಅಲ್ಲಿ ನಿಂಬೆಹಣ್ಣಿನ ದೀಪ ಅಂಟ್ಸೋಣ ಅಂತ ಹೋದೆ. ಇವಾಗ ನವರಾತ್ರಿ ಟೈಮ್ ಅಲ್ವಾ, ಅವಾಗ ಅಂದ್ಕೊಂಡೆ ಓ ಒಳ್ಳೆ ಟೈಮಲ್ಲೇ ನಾನು ಸ್ಟಾರ್ಟ್ ಮಾಡಿದ್ದೀನಿ ಅಂತ. ಆಲ್ರೆಡಿ ನಾನು ಹಚ್ಚಿ 2 ವಾರ ಆಗಿತ್ತು, ಇದು 3ನೇ ವಾರ. ಸೊ ಹಂಗಾಗಿ ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಎಲ್ಲ ಅಲಂಕಾರ ರೆಡಿ ಮಾಡ್ತಾಯಿದ್ರು ದೇವ್ರಿಗೆ. ತರಕಾರೀಲಿ ಅಲಂಕಾರ ಮಾಡೋದು ಎಲ್ಲನೂ ಇನ್ನೂ ರೆಡಿ ಮಾಡ್ತಿದ್ರು. ಯಾಕಂದರೆ ದಸರಾಗೆ ಇನ್ನೂ ಟೈಮ್ ಇತ್ತು, ಇನ್ನೊಂದು 3-4 ದಿನ ಇತ್ತು, ಮಾಡಿಸ್ತಾಯಿದ್ರು, ರೆಡಿ ಮಾಡಿಸ್ತಿದ್ರು. ಸೊ ನಾನು ನಿಂಬೆಹಣ್ಣಿನ ದೀಪ ಅಂಟಿಸಿ ಹಂಗೆ ಕೂತ್ಕೊಂಡು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ದೇವಸ್ಥಾನದಲ್ಲಿ ತೊಗೊಂಡೆ. ತುಂಬ ಚೆನ್ನಾಗಿದೆ ಆ ದೇವಸ್ಥಾನ, ಹಳೇ ಕಾಲದ ಥರ ಮಂಗಳೂರು ಫೀಲ್ ಕೊಡುತ್ತೆ ಆ ದೇವಸ್ಥಾನ. ಹಂಗಾಗಿ ನಾನು ಅಲ್ಲಿ ಹೋಗಿ ಅಂಟಿಸ್ತೀನಿ. ಇನ್ನೊಂದೇನು ಅಂದರೆ, ನನಗೆ ತುಂಬ ಜನ ಹೇಳ್ತಾರೆ, ನಾನು ಅಲ್ಲೋದೆ ನನಗೆ ಅದಾಯಿತು, ನಾನು ಈ ದೇವಸ್ಥಾನಕ್ಕೆ ಹೋಗಿದ್ದೆ, ನಾನು ಈ ಪೂಜೆ ಮಾಡಿಸ್ದೆ, ನನಗಿದಾಯಿತು ಅಂತೆಲ್ಲ ಹೇಳ್ತಾರಲ್ಲ. ಈಗ ನಾನು ಹೇಳ್ಬೋದು ನಿಮಗೆ, ನಾನು ಈ ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ನಾನು ಇದು 3ನೇ ಸಲ ನಾನು ಅಂಟಿಸ್ತಾ ಇರೋದು. ಅಂದರೆ ಒಂದು 2 ಇಯರ್ಸ್ ಬ್ಯಾಕ್ ಒಂದು ಸಲ ಅಂಟಿಸಿದ್ದೆ, ಏನೋ ಒಂದು ಕೆಲಸದ ಮೇಲೆ ನಮ್ಮ ಹಸ್ಬೆಂಡ್ಗೆ ಪ್ರಮೋಷನ್ ಸಿಗಬೇಕು ಅಂತ ಸಿಕ್ಕಿತ್ತು. ಆದರೆ ಅವರೇ ಅದನ್ನು ರಿಜೆಕ್ಟ್ ಮಾಡಿದ್ರು. ರಿಜೆಕ್ಟ್ ಮಾಡಿದ್ಮೇಲೆ ಅವ್ರಿಗೆ ತುಂಬ ಪ್ರಾಬ್ಲಮ್ ಆಯ್ತದು. ಅದು ಅವ್ರಿಗೂ ಗೊತ್ತಾಗಿದೆ ಈಗ. ಅವಾಗ ಹೇಳಿದ ಮಾತು ಕೇಳ್ತಿರ್ಲಿಲ್ಲ. ಅದಾದಮೇಲೆ ಈಗ ನಾನು ಏನೇ ಸಜೆಷನ್ ಕೊಟ್ರು ಫಸ್ಟ್ ನನ್ನೇ ಕೇಳ್ತಾರೆ. ನಾನು ಕೊಡಲಿಲ್ಲ ಅಂದರೂ ಅವ್ರು ನನ್ನೇ ಬಂದು ಕೇಳ್ತಾರೆ ಈಗ, ಅದಾದಮೇಲೆ ಹೊಡೆತ ಬಿದ್ದಮೇಲೆ. ಸೊ 2ನೇ ಸಲ ನಾನು ಇನ್ನೊಂದು ಏನೋ ಒಂದು ಬೇಡ್ಕೊಂಡು ನಾನು ಅಂಟಿಸಿದ್ದೆ ಈಗ ಒಂದು 6 ಮಂತ್ ಬ್ಯಾಕು. ಅದು ಕೂಡ ಕೆಲಸ ಆಯಿತು. ಫಸ್ಟು ದಿನ ನಾನು ಅಂಟಿಸಿದ್ನಲ್ಲ ನಿಂಬೆಹಣ್ಣಿನ ದೀಪ, ಫಸ್ಟ್ ವಾರ ಅಂಟಿಸ್ಬಿಟ್ಟು ದೇವ್ರಿಗೆ ಹಿಂಗೆ ಬೆಳಗೋಣ ಅಂತ ಹೋಗಿದ ತಕ್ಷಣ ನೆತ್ತಿ ಮೇಲೆ ಒಂದು ರೆಡ್ ರೋಸ್ ದೊಡ್ಡದು ಇಟ್ಟಿದ್ರು, ಬಲಗಡೆಗೆ ಬಿತ್ತು. ಅವತ್ತೇ ಅಂದ್ಕೊಂಡೆ ಈ ಸಲ ಸಕ್ಸಸ್ ಆಗಿ ಇದು ಪೂರ್ತಿ ಆಗುತ್ತೆ ಅಂತ. ನಾನು 9 ವಾರ ಕಂಪ್ಲೀಟ್ ಮಾಡಿ 9ನೇ ವಾರ ನಾನು ಮಡ್ಲಕ್ಕಿ ಎಲ್ಲ ಕೊಡ್ತೀನಿ, ಸೀರೆ ಎಲ್ಲ ಯಾವಾಗ್ಲೂ. ಗಂಡ ಹೆಂಡ್ತಿ ಇಬ್ಬರು ಹೋಗಿ. ಮಾಮೂಲಿ 8 ವಾರ ನಾನು ಒಬ್ಬಳೇ ಹೋಗಿ ಅಂಟಿಸ್ತೀನಿ. ಸೊ ಹೋಗಿ ಲಾಸ್ಟ್ ವಾರ ಕೊಟ್ಬಿಟ್ಟು ಬಂದ್ವಿ. ಕೊಟ್ಟು ಬಂದು ಒಂದು ತಿಂಗಳಲ್ಲೇ ಆ ಕೆಲಸ ಕೂಡ ಆಗೋಯ್ತು. ಫಸ್ಟು ಸಲ ಅಂಟಿಸ್ದಾಗಲೂ ಅಷ್ಟೇ, ಅಂಟಿಸಿ ಮುಗಿಯೋ ಅಷ್ಟೊತ್ತಿಗೆ ಅವ್ರಿಗೆ ಪ್ರಮೋಷನ್ ಬಂದಿತ್ತು. 2ನೇ ಸಲನೂ ಒಂದು ತಿಂಗಳು ಅಷ್ಟರಲ್ಲೇ ಆಯಿತು. ಈಗಲೂ 3ನೇ ಸಲ ಏನೋ ಒಂದು ಅಂದ್ಕೊಂಡು ಅಂಟಿಸ್ತಾ ಇದ್ದೀನಿ. ಅದೂ ಆಗುತ್ತೆ ಅನ್ನೋ ನಂಬಿಕೆ ನಂಗೆ ತುಂಬ ಇದೆ. ಏನೇ ಒಂದು ನೀವು ಕೆಲಸ ಮಾಡಬೇಕು, ಯಾವುದೇ ಒಂದು ದೇವ್ರನ್ನ ನಂಬಬೇಕು ಅಂದರೆ ನಂಬಿಕೆ ತುಂಬ ಮುಖ್ಯ. ಇನ್ನೊಂದು ಯಾರೋ ಹೇಳ್ತಾರೆ, ಈಗ ನನಗೂ ಸುಮಾರು ಜನ ಸುಮಾರು ಕಡೆ ಅಲ್ಲೋದೆ ಇಲ್ಲೋದೆ, ನನಗೆ ಅಲ್ಲಿ ಒಳ್ಳೇದಾಯಿತು ಇಲ್ಲಿ ಒಳ್ಳೇದಾಯಿತು ಅಂತ ನನಗೆ ಹೇಳ್ತಾರೆ. ಅವ್ರು ಹೇಳಿದ ತಕ್ಷಣ ನಾನು ಅಲ್ಲಿ ಹೋಗಲ್ಲ, ಯಾವತ್ತೂ ನಾನು ಹೋಗಲ್ಲ. ನನ್ನ ಮನಸ್ಸಿಗೆ ಅನ್ನಿಸ್ಬೇಕು, ಇಲ್ಲ ನಾನು ಇಲ್ಲಿ ಪೂಜೆ ಮಾಡಬೇಕು, ಏನಾದರೂ ವ್ರತ ಮಾಡಬೇಕು, ಈ ದೇವಸ್ಥಾನಕ್ಕೆ ನನಗೆ ಹೋಗಬೇಕು ಅಂತ ನನ್ನ ಮನಸ್ಸಿಗೆ ಅನಿಸಿದ್ರೆ ಮಾತ್ರ ನಾನು ಹೋಗೋದು. ಯಾರಿಗೋ ಒಳ್ಳೇದಾಯಿತು, ಅವರೇನೋ ಮಾಡ್ತಾಯಿದ್ದಾರೆ, ತುಂಬ ಜನ ಮಾಡ್ತಾರೆ. ಹೇಳಿದ ತಕ್ಷಣ ಯೂಟ್ಯೂಬಲ್ಲಿ ಹಾಕ್ತಾರೆ, ಈ ಥರ ದೇವಸ್ಥಾನಕ್ಕೆ ಹೋಗಿದೆ, ಹಿಂಗೆ ಹಿಂಗೆ ಆಯಿತು, ನನಗೆ ಹಿಂಗೆ ಒಳ್ಳೇದಾಯಿತು ಅಂದಿದ ತಕ್ಷಣ ಅಲ್ಲಿಗೆ ಹೋಗೋದು. ಅದೆಲ್ಲ ಮಾಡಬೇಡಿ. ಮನೆ ದೇವ್ರಿಗೆ ಫಸ್ಟು, ಮನೆ ದೇವ್ರಿಗೆ ವರ್ಷ ವರ್ಷ ಹೋಗೋದು ರೂಢಿ ಮಾಡ್ಕೊಳ್ಳಿ. ನಾವು ಅಷ್ಟೇ, ನಮ್ಮ ಹಸ್ಬೆಂಡ್ ಮನೆ ದೇವ್ರಿಗೆ ನಾವು ವರ್ಷಕ್ಕೊಂದು ಸಲನಾರು ಹೋಗ್ತೀವಿ. ಇನ್ಮೇಲೆ ಈಗ ಹೈವೇ ಎಲ್ಲ ಆಗಿರೋದ್ರಿಂದ ಸ್ವಲ್ಪ ಬೇಗ ಹೋಗಿ ಬರ್ಬೋದು, ಒಂದು ದಿನದಲ್ಲೇ ಹೋಗಿ ಬರ್ಬೋದು. ಸೊ ಹಂಗಾಗಿ ಒಂದು 6 ತಿಂಗ್ಳಿಗೆ ಒಂದು ಸಲನೋ ಯಾವಾಗ ಯಾವಾಗ ಟೈಮ್ ಆಗುತ್ತೋ, 3 ತಿಂಗ್ಳಿಗೆ ಒಂದು ಸಲ ಹೋದ್ರೂ ಪರವಾಗಿಲ್ಲ, ಹೋಗಬೇಕು ಅಂತ ಹೇಳಿದ್ದೀನಿ ನಮ್ಮ ಹಸ್ಬೆಂಡ್ಗೆ. ಇನ್ಮೇಲೆ ಹೋಗಿ ಬರೋಣ, ಸಂಡೇನೇ ಆರಾಮಾಗಿ ಹೋಗಿ ಬರ್ಬೋದು ಅಂತ ಆಯಿತು ಅಂತ ಹೇಳಿದ್ದಾರೆ. ನಾನು ಅದನ್ನೂ ಬಿಡಲ್ಲ. ನಮ್ಮ ತಂದೆ ಕಡೆ ಮನೆ ದೇವರು ಅಂದರೆ ನಮ್ಮ ವೀರಭದ್ರ ಸ್ವಾಮಿ, ಅದನ್ನು ನಾನು ತುಂಬ ನಂಬ್ತೀನಿ. ತುಂಬ ಅಂದರೆ ನನಗೆ ನನ್ನ ಹೆತ್ತ ತಂದೆಗಿಂತ ಒಂದು ಪಾಲು ಮೇಲು. ಯಾಕಂದರೆ ನಮ್ಮ ಅಪ್ಪ ನನಗೆ ಕಷ್ಟ ಸುಖದಲ್ಲಿ ಏನಾದರೂ ಒಂದು ಕೇಳೋದು ಕಮ್ಮಿ ಮಾಡಿರ್ಬೋದು, ಬಟ್ ಆ ದೇವರು ಯಾವತ್ತೂ ನನಗೆ ಆ ತಂದೆ ಸ್ಥಾನನ ಮೀರಿ ತುಂಬಿದೆ ನನಗೆ. ಅಷ್ಟು ನಾನು ಏನೇ ಬೇಡ್ಕೊಂಡ್ರು ಸ್ನೇಹಿತರೆ, ಇದುವರೆಗೂ ಆ ದೇವ್ರು ಕೊಡ್ದಿರ ಇಲ್ಲ. ನಾನು ನಿಧಾನಕ್ಕಾದರೂ ನನಗೆ ಮಾಡಿದೆ ಆ ದೇವರು. ಸೊ ಹಂಗಾಗಿ ನಾನು ತುಂಬಾ ಆ ದೇವ್ರನ್ನ ಪ್ರೀತಿಸ್ತೀನಿ, ಆರಾಧಿಸ್ತೀನಿ, ಕೋಪ ಬಂದಾಗ ಬೈತೀನಿ, ಎಲ್ಲ ಆ ದೇವರೇ ನನಗೆ. ಸೊ ಇದೆಲ್ಲ ನಿಂಬೆಹಣ್ಣಿನ ದೀಪ ಅಂಟಿಸೋದು ಈ ದುರ್ಗೆ ಅಮ್ಮನವ್ರಿಗೆ, ಅದೆಲ್ಲ ಏನಕ್ಕೆ ಅಂದರೆ ಅದೆಲ್ಲ ಒಂದು ನೆಗೆಟಿವಿಟಿನ ಕಮ್ಮಿ ಮಾಡಲಿ ಅಂತ. ಯಾಕಂದರೆ ಈಗ ನಾನು ಮಾಡೋ ಕೆಲಸ ನೀವು ಮಾಡೋಕ್ಕಾಗಲ್ಲ, ನೀವು ಮಾಡೋ ಕೆಲಸ ಇನ್ನೊಬ್ಬರು ಮಾಡೋಕ್ಕಾಗಲ್ಲ, ಅದೇ ಥರ ದೇವ್ರುಗಳ್ದಲ್ಲೂ ಇರುತ್ತೆ. ಸೊ ಹಂಗಾಗಿ ಅದು ಮಾಡ್ಕೊಂಬಂದಿದ್ದೀವಿ ಆವಾಗಿಂದ, ಈಗಲೂ ಅದನ್ನೇ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಸೊ ಹಂಗಾಗಿ ನಾನು ಏನಾದರೂ ಒಂದು ಇದ್ದರೆ ಅಲ್ಲಿಗೆ ಆ ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ನನಗೆ ಅನ್ನಿಸ್ತು, ಅಂಟಿಸ್ಬೇಕು ಅನ್ನಿಸ್ತು, ಸ್ಟಾರ್ಟ್ ಮಾಡಿದೆ, ಅಂಟಿಸ್ದೆ, ಆಯಿತು ಕೆಲಸ. ಸೊ ಹಂಗಾಗಿ ಅದನ್ನ ಕಂಟಿನ್ಯೂ ಮಾಡ್ಕೊಂಬಂದಿದ್ದೀನಿ ಅಷ್ಟೇ. ಇನ್ನೊಂದೇನೆಂದರೆ ನಾನು ತುಂಬ ಬಂಡಿ ಕಾಳಮ್ಮಗೂ ಹೋಗ್ತೀನಿ. ಆ ದೇವರು ತುಂಬ ಪವರ್ಫುಲ್ ಗೈಸ್. ಸೊ ಹಂಗಾಗಿ ಅಲ್ಲಿ ನಮಗೆ ದೂರ ಆಗುತ್ತೆ ಸ್ವಲ್ಪ, ಹೋಗಿ ವಾರ ವಾರ ಹೋಗಿ ನಿಂಬೆಹಣ್ಣಿನ ದೀಪ ಎಲ್ಲ ಅಂಟಿಸಿ ಬರೋಕ್ಕಾಗಲ್ಲ, ಬಸ್ ವ್ಯವಸ್ಥೆ ಇಲ್ಲ, ಓನ್ ವೆಹಿಕಲ್ ಹೋಗಬೇಕು, ಇಲ್ಲ ಆಟೋಗೆ ಹೋಗಿ ಬರೋದು ಜಾಸ್ತಿ ಆಗುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಯಾವಾಗ ಹೋಗ್ತೀನೋ ಆವಾಗ ಹೋದಾಗ ಒಂದು ಸಲ ಯಾವಾಗಾದರೂ ಅಂಟಿಸ್ತೀನಿ. ಇಲ್ಲ ಅಂದರೆ ಪೂಜೆ ಮಾಡಿಸ್ಕೊಂಬಂದು ಅಲ್ಲಿ ನಿಂಬೆಹಣ್ಣು ಕೊಡ್ತಾರೆ, ದೃಷ್ಟಿ ತೆಗ್ಸೋದು ಆ ಥರದ್ದೆಲ್ಲ. ಹೋಗಬೇಕು ಅಂದಾಗ ಹಸ್ಬೆಂಡು ಫ್ರೀ ಇದ್ದಾಗ ಇಬ್ಬರು ಗಂಡ ಹೆಂಡ್ತಿನೇ ಒಟ್ಟಿಗೆ ಹೋಗಿ ಬರ್ತೀವಿ. ಸೊ ಒಬ್ಬಳೇ ಯಾವಾಗಾದರೂ ತುಂಬ ಬೇಜಾರಾಯಿತು ನಂಗೆ ಹೋಗಬೇಕು ಅನ್ನಿಸ್ದಾಗ ಹೋಗಿ ಬರ್ತೀನಿ. ನಿಂಬೆಹಣ್ಣಿನ ದೀಪ ಅಲ್ಲಿ ಅಂಟಿಸಲ್ಲ ನಾನು ಅಷ್ಟೇ, ಇಲ್ಲಿ ನಮ್ಮ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗಿ ಅಂಟಿಸ್ತೀನಿ. ಸೊ ಏನಕ್ಕೆ ಈ ವಿಷಯ ಹೇಳಿದೆ ನಿಮ್ಮ ಹತ್ರ ಅಂದರೆ, ಈ ಥರ ಮಾಡ್ತಾರೆ ತುಂಬ ಜನ, ಅದನ್ನು ಮಾಡಬೇಡಿ. ನಿಮ್ಮ ಮನಸ್ಸಿಗೆ ಅನಿಸ್ತಾ ಈ ದೇವಸ್ಥಾನಕ್ಕೆ ನಿಮಗೆ ಪಾಸಿಟಿವ್, ಈಗ ಯಾರಿಗೇ ಆಗಲಿ ಒಂದು ಹೆಣ್ಮಕ್ಳಿಗೆ ಆ ಪವರ್ ಇರುತ್ತೆ, ನೀವು ಅದನ್ನ ಅಬ್ಸರ್ವ್ ಮಾಡಬೇಕಷ್ಟೆ. ಈಗ ಒಂದು ಎಲ್ಲೇ ಒಂದು ಜಾಗಕ್ಕೆ ಹೋದಾಗ ಅಲ್ಲಿ ಪಾಸಿಟಿವಿಟಿ ನಮಗೆ ಗೊತ್ತಾಗುತ್ತೆ, ಇಲ್ಲ ನೆಗೆಟಿವಿಟಿ ಇದ್ರೂ ಗೊತ್ತಾಗುತ್ತೆ. ಅದನ್ನು ನೀವು ಗ್ರಹಿಸ್ಬೇಕಷ್ಟೇ. ಅದು ನನಗೆ ಗೊತ್ತಾಗುತ್ತೆ. ಈಗ ನಾವು ಒಂದು ಬಾಡಿಗೆ ಮನೆ ಹುಡುಕ್ತಾ ಇದ್ದೀವಿ ಅಂದ್ಕೊಳ್ಳಿ, ಎಷ್ಟು ಮನೆ ನೋಡಿರ್ತೀನಿ, ಒಂದು ಮನೆ ಮಾತ್ರ ಟಕ್ಕನಿಲ್ಲ ಇದೇ ಮನೆ ಮಾಡ್ಕೋಬೇಕು ಅಂತ ನನ್ನ ಮೈಂಡಿಗೆ ಬರುತ್ತೆ. ಅಲ್ಲಿ ಪಾಸಿಟಿವಿಟಿ ನನಗೆ ನನ್ನ ಮನಸ್ಸು ಗ್ರಹಿಸಿರುತ್ತೆ, ಹಂಗಾಗಿ ನಾನು ಮಾಡ್ಕೋಬೇಕು ಅಂತ ಅನಿಸುತ್ತೆ. ಹಂಗೇನೆ ದೇವಸ್ಥಾನಗಳಿಗೂ ಅಷ್ಟೇ, ಎಷ್ಟೊಂದು ದೇವಸ್ಥಾನ ಹೋಗಿದ್ದೀನಿ ನಾನು, ಯಾವ ದೇವಸ್ಥಾನಕ್ಕೂ ಹೋಗಲ್ಲ ಅಂತೇನಿಲ್ಲ. ಹೋಗ್ತೀನಿ, ಕೈ ಮುಗಿತೀನಿ, ಬರ್ತೀನಿ. ನಾನು ಅಲ್ಲಿಂದ ಯಾವ ಫೋಟೋಗಳು ತರೋದು, ಮನೆ ತುಂಬ ಫೋಟೋ ಇಡೋದು ಅದೆಲ್ಲ ಯಾವತ್ತೂ ಮಾಡಲ್ಲ. ಸೊ ಹಂಗಾಗಿ ನಾನು ಹೋಗ್ತೀನಿ, ಕೈ ಮುಗಿತೀನಿ, ಮನಸಾರೆ ಬೇಡ್ಕೊತೀನಿ, ಬರ್ತೀನಿ. ಹಂಗಾಗಿ ನನಗೆ ಅಷ್ಟೊಂದು ಎಲ್ಲ ಅಲ್ಲಿ ಹೋಗಬೇಕು, ಅದು ಮಾಡಬೇಕು, ಅವ್ರು ಹೇಳಿದ್ರು ಅವ್ರಿಗೆ ಒಳ್ಳೇದಾಯ್ತಂತೆ, ಯೂಟ್ಯೂಬಲ್ಲಿ ತೋರಿಸಿದ್ರು ಇಲ್ಲಿ ಒಳ್ಳೇದಾಗುತ್ತೆ ಅಂತೆ, ಅಲ್ಲಿ ಹೋಗಬೇಕು, ಆ ಥರ ಯಾವತ್ತೂ ನಾನು ಮಾಡಲ್ಲ. ನನಗೆ ಎಲ್ಲಿ ಹೋಗಬೇಕು ಅಲ್ಲೇ. ಇದು ಏನಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಫಾರ್ ಎಕ್ಸಾಂಪಲ್ ನಾನು ಬಂಡಿ ಕಾಳಮ್ಮಗೆ ಫಸ್ಟ್ ಹೋಗ್ತಿರ್ಲಿಲ್ಲ. 2018ನೇ ಇಸ್ವಿನಲ್ಲಿ ನಾನು ಆವಾಗ ಮೂವಿ ಶೂಟಿಂಗು, ಸೀರಿಯಲ್ಸ್ ಶೂಟಿಂಗ್ ಎಲ್ಲ ಮಾಡ್ತಿದ್ದೆ. ಸ್ವಲ್ಪ ಆ್ಯಕ್ಟಿಂಗಲ್ಲಿದ್ದೆ ಆವಾಗ ನಾನು. ಆವಾಗ ಒಂದು ಮೂವಿ ಮುಹೂರ್ತಕ್ಕೆ ನನ್ನ ಇನ್ವೈಟ್ ಮಾಡಿದರು, ನಾನು ಹೋಗಿದ್ದೆ. ಅಲ್ಲಿ ನನ್ನ ಫ್ರೆಂಡು ಅಂದರೆ ಪರಿಚಯ, ಹಿಂಗೆ ಮೂವಿನಲ್ಲಿ ಆ್ಯಕ್ಟ್ ಮಾಡೋರೊಬ್ಬರು ಪರಿಚಯ ಇದ್ರಲ್ಲ, ಅಲ್ಲಿಗೆ ಬಂದಿದ್ದರು. ಸೊ ಎಲ್ಲ ಮೂವಿ ಮುಹೂರ್ತ ಮುಗೀತು, ಫ್ರೈಡೇ ಅವತ್ತು. ಬನ್ನಿ ಹೋಗೋಣ, ಹೋಗಿ ಅದು ಇಲ್ಲೇ ಹತ್ರ ಇದೆ, ಅದು ಬಸವನಗುಡಿ ಹತ್ರನೇ ಅದು ದೇವಸ್ಥಾನದಲ್ಲಿ ಅವರು ಪೂಜೆ ಮಾಡಿದ್ದು. ಅದು ಬಂದು ಪವಿತ್ರ ಲೋಕೇಶ್, ಗಿರಿಜಾ ಲೋಕೇಶ್ ಅವ್ರ ಮಗಳು, ಅಂದರೆ ಸೃಜನ್ ಲೋಕೇಶ್ ಅವ್ರ ಅಕ್ಕ ಹೀರೋಯಿನ್ ಆಗಿದ್ದಿದ್ದು. ಇನ್ನೊಬ್ರು ಯಾರೋ ಸೀರಿಯಲ್ ಆ್ಯಕ್ಟ್ರೆ, ಅವರು ಹೀರೋ ಆಗಿದ್ದಿದ್ದು. ಆ ಮೂವಿ ಮುಹೂರ್ತಕ್ಕೆ ಹೋದಾಗ ಅಲ್ಲಿ ನನ್ನ ಫ್ರೆಂಡ್ ಕರ್ಕೊಂಡೋದ್ರು. ಆ ಫ್ರೈಡೇ ಅಂದರೆ ತುಂಬ ರಶ್ ಇತ್ತು. ಬಂಡಿ ಕಾಳಮ್ಮ ಕರ್ಕೊಂಡೋದ್ರು. ಅದೇ ಫಸ್ಟ್ ಟೈಮ್ ನಾನು ಹೋಗಿದ್ದು. ಆ ರಶ್ ನೋಡಿ ನಾನು ಹೋಗಲೇ ಇಲ್ಲ ಗೈಸ್, ಗೇಟಿಂದ ಒಳಗಡೆನೇ ಹೋಗಲಿಲ್ಲ. ಅಂದರೆ ಒಂದು ಸ್ವಲ್ಪ ಎಂಟ್ರೆನ್ಸ್ಗೆ ಹೋದೆ. ಈ ರಶಲ್ಲಿ ಯಾರೀ ಹೋಗ್ತಾರೆ ಒಳಗಡೆ, ಅಯ್ಯೋ ನೀವು ಹೋಗಿ ನಾನು ಮನೆಗೆ ಹೋಗ್ತೀನಿ ಅಂತ ಬಂದುಬಿಟ್ಟೆ. ಆಮೇಲೆ ಆ ದೇವ್ರು ನನ್ನ ಹೆಂಗೆ ಕರೆಸ್ಕೊಂತೋ, ಇದುವರೆಗೂ ನಾನು ಅದೇ ದೇವ್ರನ್ನ ಅದೆಷ್ಟು ನಂಬಿ ಅಲ್ಲಿಗೆ ಹೋಗ್ತೀನೋ ನನಗೆ ಲೆಕ್ಕನೇ ಇಲ್ಲ. ಅಷ್ಟು ಸಲ ಹೋಗಿದ್ದೀನಿ, ಅಷ್ಟು ನಂಬ್ತೀನಿ. ಅದು ದೇವಿ ಪವರ್ಫುಲ್. ಆವಾಗ ಅಂದ್ಕೊಂಡೆ ನಾನು, ನನ್ನ ಮನ್ಸಿಗೆ ಅನ್ನಿಸ್ಬೇಕು, ಯಾರೋ ಹೇಳಿದ್ರು, ಯಾರೋ ಕರಿತಿದ್ದಾರೆ, ಯಾರಿಗೋ ಒಳ್ಳೇದಾಯಿತು ಅಂತ ನಾನು ಯಾಕೆ ಮಾಡಬೇಕು, ನನಗೆ ಅನ್ನಿಸ್ಬೇಕು. ಇಲ್ಲ, ಸಂಪೂರ್ಣವಾಗಿ 100% ನಂಬಿಕೆ ಬರಬೇಕು ನಮಗೆ. ನಂಬಿಕೆ ಬಂದು ನಾವು ಮಾಡಬೇಕಷ್ಟೆ. ಇದನ್ನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ದರೆ ತುಂಬ ಖುಷಿ. ಏನಾದ್ರು ಇಷ್ಟ ಆಗಿಲ್ಲ, ಮಿಸ್ಟೇಕ್ಸ್ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಷ್ಟೇ. ಸೊ ಈಗ ನಾನು ಗಂಜಿ ಮಾಡ್ಕೊತಾ ಇದ್ದೀನಿ. ಅದೇ ಎಲ್ಲ ಫ್ರೂಟ್ಸ್ ಮಿಲೆಕ್ಸ್ ಅಂತಾರಲ್ಲ, ಆ ಥರ ನಾನು ಮನೇಲೇ ಮಾಡ್ಕೊಂಡಿದ್ದೀನಿ. ಅದನ್ನು ಮಾಡ್ಕೊಂಡು ಈಗ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಸ್ವಲ್ಪ ಸಣ್ಣ ಆಗೋಣ ಅಂತ. ಹಂಗೆ ಅಡುಗೆಗೂ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಅದರದ್ದು ಒಂದು ವಿಡಿಯೋ ಇದೆ, ಮಾಡಾಕ್ತೀನಿ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ guys. Thank you very much ಎಲ್ರಿಗೂ. ಇವತ್ತು ಫ್ರೈಡೇ ಈವ್ನಿಂಗ್ ಇನ್ನೊಂದು ದಿನದ ವ್ಲಾಗ್ ಇದು, ಸಂಜೆ ಪೂಜೆದಿದು. ದೇವ್ರ ಹಾಡು ಹಾಕಿ ಪೂಜೆ ಮಾಡ್ತೀನಿ ಮನೇಲಿ ಸಂಜೆನೇ. ಸೊ ಅದ್ರದ್ದು ಇದು ಲಾಗು ಎರಡು ಸೇರಿ ಒಟ್ಟಿಗೆ ಹಾಕಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ, ನೋಡಿ ಖುಷಿಪಡಿ. Thank you.